Hi friends, PRATUCHETU YouTube ಚಾನಲ್ಗೆ ಸ್ವಾಗತ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಸ್ಪೆಷಲ್ ಆಗಿ ಏನೋ ತಿಂಡಿ ಮಾಡಿದ್ದಾಳೆ. ತಿಂಡಿ ಅಂತ ರೆಗ್ಯುಲರ್ ಆಗಿ ಮಾಡೋದೆ. ಸೊ ಏನು ಸ್ಪೆಷಲ್ ಅಂತ ನೋಡೋಣ ಬನ್ನಿ.
A few moments later.
ನೋಡಿ, ಪಲಾವ್ ಮಾಡಿದ್ದೀವಿ, ವೆಜಿಟೇಬಲ್ ಪಲಾವ್. ನೋಡಿ ಹೇಗಾಗಿದೆ, ಮಸಾಲೆ ಹಾಕ್ಬಿಟ್ಟು ಮಾಡಿರೋದು. ಸೊ ಇದು ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ, ಸೊ ತಿಳಿಸ್ತಾಳೆ. ಚೆನ್ನಾಗಿ ಮಾಡ್ತಾಳೆ ಪಲಾವ್ ಆಗಿರ್ಬೋದು, ತಿಂಡಿ ಗಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಾಳೆ. ಬಿಸಿಬೇಳೆಬಾತ್ ತುಂಬ ಚೆನ್ನಾಗಿ ಮಾಡ್ತಾಳೆ, ಪಲಾವ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾಳೆ. ಹಾಗೆ ಇದು ಏನು,
ಚಪಾತಿ.
ಇದು ಚಪಾತಿ. ಅದೇ ಹೇಳಿದ್ನಲ್ಲ ಚಪಾತಿ. ಚಪಾತಿ ತೋರಿಸು ನೀನು, ಅಮೀಬಾ ಚಪಾತಿನ ಸ್ವಲ್ಪ
ಬೇಡ.
ಅಮೀಬಾ ಥರ ಚಪಾತಿ ಮಾಡ್ತಾಳೆ. ಬಟ್ ಸಾಫ್ಟಾಗಿರುತ್ತೆ, ಚೆನ್ನಾಗೇ ಮಾಡ್ತಾಳೆ. ಬಟ್ ಆದರೆ ಸೇಪ್ ಬರಲ್ಲ ಅಷ್ಟೇ. ಚಪಾತಿ ಚೆನ್ನಾಗಾಗುತ್ತೆ, ಸಾಫ್ಟಾಗಿರುತ್ತೆ, ಬಟ್ ಆದರೆ ಸೇಪ್ ಬರಲ್ಲ. ಇದು ಆಲೂ ಬಾಜಿ, ಆಲೂ ಟೊಮೆಟೊ ಬಾಜಿ ನೋಡಿ ಹೇಗಿದೆ.
ಆಲೂ ಟೊಮೆಟೊ.
ಅದು ಬಾಜಿ ಅದು ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ, ಬಟ್ ಮಾಡೋದೆಲ್ಲ ಚೆನ್ನಾಗಿರುತ್ತೆ. ಸೊ ಇದು ಏನೋ ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕಂದರೆ ನೀವು ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದರೆ ಸೊ ಆ ರೆಸಿಪಿಗೆ ತಕ್ಕಂತೆ ಒಂದಿನ ಅದು ಏನು ಮಾ ಅದು ಅಡುಗೆ ಮಾಡಿಬಿಟ್ಟು ನಿಮಗೆ ಏನೇನು ಹಾಕಬೇಕು, ಯಾವ ಥರ ಮಾಡೋದಂತ ತಿಳಿಸ್ಕೊಡ್ತೀವಿ. ಬನ್ನಿ ಇವಾಗ ಜಮಾಯಿಸೋಣ. ಬನ್ನಿ ಫ್ರೆಂಡ್ಸ್, ಇವಾಗ ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳೋಣ.
ರಿಯಲ್ ಆಗಿ ಹೇಳು, ಏನಾಗಿದೆ? ಉಪ್ಪು ಇದೆಯಾ, ಖಾರ ಇದೆಯಾ, ಇನ್ನೇನಾದರೂ ಬೇಕಿತ್ತಾ ಅಂತ ಹೇಳು. ಸುಳ್ಳು ಹೇಳ್ಬೇಡ.
ಪರವಾಗಿಲ್ಲ ಫ್ರೆಂಡ್ಸ್, ಹತ್ತಕ್ಕೆ ಹತ್ತೇನು ಕೊಡೋಂಗಿಲ್ಲ, ಹತ್ತಕ್ಕೆ ಒಂಬತ್ತು ಎಂಟು ಕೊಡ್ಬೋದು. ಚೆನ್ನಾಗಾಗಿದೆ, ಸಖತ್ತಾಗಿದೆ, ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ಬಟ್ ಆದರೆ ಹತ್ತಕ್ಕೆ ಹತ್ತು ಕೊಡೋಂಗಿಲ್ಲ, ಬಟ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ ಅಂತ ಹೇಳೋದೇ ಬಿಡೋಂಗಿಲ್ಲ, ಆದರೆ ಹತ್ತಕ್ಕೆ ಹತ್ತು ಮಾರ್ಕ್ಸ್ ಕೊಡೋಕ್ಕಾಗಲ್ಲ, ಒಂಬತ್ತು ಕೊಡ್ಬೋದು. ನೋಡಿ ಇವಾಗ ಪಲಾವ್ ಚಪಾತಿ ತಿಂದಾಯಿತು. ಚಪಾತಿ ಚೆನ್ನಾಗಿದೆ, ಬಾಜಿನೂ ಚೆನ್ನಾಗಿದೆ. ಇದು ನೋಡಿ ಪಲಾವ್ ಯಾವ ಥರ ಇದೆ ಅಂತ, ಚೆನ್ನಾಗಿದೆ. ನೋಡ್ಲಿಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ. ತಿಂದ್ಬಿಟ್ಟು ಕಮೆಂಟ್ ಮಾಡ್ತೀನಿ. ಹ್ಞೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಮಸಾಲೆ ಹಾಕ್ತಾಳೆ ಇವಳು, ಮಸಾಲೆಗೆ ಚೆನ್ನಾಗಿರುತ್ತೆ ಪಲಾವ್, ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿದೆ. ಸಂಡೇ ಸ್ಪೆಷಲ್ ಇವತ್ತ. ಡ್ಯೂಟಿಗೆ ರಜೆ,
ಬೇಡ.
ಡ್ಯೂಟಿ ಅವಳಿಗೆ ರಜೆ, ನನಗೆ ಡ್ಯೂಟಿ ಇದೆ ಸೆಕೆಂಡ್ ಶಿಫ್ಟು. ನಾನು ಲೇಟಾಗಿ ಎದ್ದಿದ್ದೇನೆ, ಅವಳೇ ಎದ್ಬಿಟ್ಟು ಎಲ್ಲ ಮಾಡಿದ್ದಾಳೆ. ಇವಾಗ ಇಷ್ಟೆಲ್ಲ ಮಾಡಿದ್ದಾಳೆ.
A few moments later.
ಅಷ್ಟೇ. ನೋಡಿ ಫ್ರೆಂಡ್ಸ್, ನಾನು ಡ್ಯೂಟಿಯಿಂದ ಬರೋದ್ರಲ್ಲೇ ಬಿಗ್ ಬಾಸ್ ಶೋ ಎಫೆಕ್ಟ್ ಏನಾಗಿದೆ ಅಂತ ನಮ್ಮ ಮನೆಯಲ್ಲಿ ನೀವೇ ನೋಡಿ. ಏನು ಮಾಡಿದಾಳೆ, ಏನಾಗಿದೆ ಅದು ನಾನು ಬಂದು ನೋಡಿದ್ದೀನಿ ಅಲ್ಲಿವರೆಗೂ. ಬಿಗ್ ಬಾಸ್ ನೋಡಿದ್ರಾಗ
ಅಲ್ಲ, ಇಪ್ಪತ್ನಾಲ್ಕು ಜನ ಕಂಟೆಸ್ಟೆಂಟ್ಸ್ ಒಳಗಡೆ ಹೋಗಿದ್ರು. ಇಪ್ಪತ್ತು ಕಂಟೆಸ್ಟೆಂಟ್ಸ್ ಒಳಗಡೆ ಹೊರಗಡೆ ಬಂದೀಗ ಟಾಪ್ ಫೋರ್ ಒಳಗಡೆ ಇದ್ದಾರೆ.
ನನ್ನ ಹೆಂಡತಿ ಎಂಥ ಕೆಲಸ ಮಾಡ್ಯಾಳ ಅಂದ್ರೆ,
ಈಗ ಬಹಳ ಮುಖ್ಯವಾದಂತ ನಾಲ್ಕನೇ ಸ್ಥಾನದಲ್ಲಿರುವಂತಹ ಕಂಟೆಸ್ಟೆಂಟ್ ಅಂದ್ರೆ ಈಗ ಮನೆಯಿಂದ ಹೊರಗಡೆ ಬರ್ತಾ ಇರೋ ಕಂಟೆಸ್ಟೆಂಟ್ ನ ತಾವು ದಯಮಾಡಿ ನಮಗೋಸ್ಕರ ಒಳಗಡೆ ಹೋಗಿ ಈ ಒಂದು ವಿಚಾರನ ಅಲ್ಲಿ ತಿಳಿಸಿ, ಅವರು ಬಿಗ್ ಬಾಸ್ ಒಂದೇನೋ ಹಾಕಿರ್ತಾರಲ್ಲ, ಯಾವ ರೀತಿ ನೀವು ಅಂತ ನಡ್ಸ್ಬಿಟ್ಟು
ನಮ್ಮ ಮನೆ ಏನು ದೊಡ್ಡದಿಲ್ಲ, ಇಲ್ಲೇ ಐತಿ ಮನೆ. ಅಡುಗೆ ಮನೆಯೂ ಇಲ್ಲೇ ಕಾಣ್ತತಿ ಕುಂತ್ರ. ನಾ ಕುಂತಲ್ಲಿಂದ ಜೂಮ್ ಹಾಕಿ ತೋರಿಸ್ತಾನೆ ನಿಮಗೆ, ಏನಾಗೈತೆ ಅಂತನೂ ತೋರಿಸ್ತಾನೆ. ಇಲ್ಲೇ ಕುಂತಾಳ. ಹಾಂ, ಸ್ವಲ್ಪ ಮುಖ ತೋರ್ಸ್ ಚೇತನ, ಚೇತನ, ಏ ಚೇತನ,
ಹಾ
ಕರ್ಕೊಂಡ್ ಬರ್ಬೇಕು ಅಂತ ತಾವು ಕೇಳ್ಕೊತಾ ಇದ್ದೀನಿ.
ಸ್ವಲ್ಪ ಮುಖ ತೋರ್ಸು,
ಆಯ್ತು, ಡನ್.
ಸ್ವಲ್ಪ ಕರೆಕ್ಟಾಗಿ ತೋರ್ಸು ಮುಖನ.
ನಿಮ್ಗೋಸ್ಕರ ಮಾಡ್ತೀನಿ, ಬಿಗ್ ಬಾಸ್ಗೋಸ್ಕರ ಮಾಡಲ್ಲ.
ನೋಡ್ಕೆಲ್ ನಿನ್ನ ಮುಖ ನೋಡ್ಲಿಲ್ಲ ಮುಖ ನೋಡ್ಕೆಲ್, ಮುಖ ತೋರ್ಸು, ತೋರ್ಸ್ ಗುರು.
ಅಶ್ವಿನಿ ಅವರೇ, ಕಾವ್ಯ ಅವರೇ,
ಹೋಗ.
ಏ ಗುರು ತೋರ್ಸ್ ಗುರು ಇಲ್ಲಿ ಒಂಚೂರು.
ಗಿಲ್ಲಿ ಅವರೇ, ಹಾಗೆ ರಕ್ಷಿತಾ ಅವರೇ, ರವಿ ಸರ್ ಮತ್ತೊಮ್ಮೆ ಈ ಸೀಸನ್ ಅಲ್ಲಿ ಎರಡನೇ ಬಾರಿ ಮನೆ ಒಳಗಡೆ ಬರ್ತಾ ಇದ್ದಾರೆ.
ಹಾಂ, ಏನು ಮಾಡಿದಾಳೆ ಗೊತ್ತಾ ಫ್ರೆಂಡ್ಸ್ ಇವಳ? ನೋಡಿದ್ರೆ ನೀವೇ ಶಾಕ್ ಆಗ್ಬಿಡ್ತೀರ.
ಬಂದು ನಡ್ಸ್ಕೊಟ್ಟು ಐದು ನಿಮಿಷಗಳ ಕಾಲ ಅವಕಾಶ ಇರುತ್ತೆ ನಿಮಗೆ, ನನ್ನೊಟ್ಟಿಗೆ ಬಂದು ವೇದಿಕೆಗೆ ಸೇರಕ್ಕೆ ಅಂತ ಹೇಳಿ ತಮ್ಮೆಲ್ಲರನ್ನು ಬಯಸ್ಕೊಳ್ತೇನೆ.
ಈ ವಯಸ್ಸಲ್ಲಿ ಅವಳಿಗೆ ಅರು ಮುರುವು ಆಗ್ತಾ ಇದೆ. ಹಾಂ, ಈ ವಯಸ್ಸಲ್ಲಿ ಅರು ಮುರುವಾದ್ರೆ ಹೆಂಗೋ ನಿಂಗೆ?
Let's get it for the show.
ಅರುಮರ ಅಲ್ಲ ಅದು.
ಹಾಂ, ಹ್ಞೂ ಹ್ಞೂ ಹೇಳ ಮತ್ತೆ ಏನಾಗಿತ್ತ? ಹಾಂ, ಹ್ಞೂ
But ನಾನು ಬರೀ ಕೈಯಲ್ಲಿ ಕರ್ಕೊಂಡು ಹೋಗೋದಿಲ್ಲ ಅಂತ ಹೇಳಿ ನಾನೊಂದು ಆಪ್ಷನ್ ಅಂತ ಕೊಡಕ್ಕೆ ಬಂದಿದ್ದೀನಿ.
ಹ್ಞೂ
ಇದರಲ್ಲಿ ಐದು ಲಕ್ಷ ಇದೆ. ಐದು ಲಕ್ಷ ರೂಪಾಯಿ ತಗೊಂಡು ಯಾರು ಬರ್ತೀರಾ? ಈ ಬಟ್ಟೆ ಎಲ್ಲ ಸಿಕ್ಕಾಪಟ್ಟೆ ಕರ್ಕೊಂಡು ಹೋಗ್ತಾರೆ. ಒಂದು ಹನ್ನೆರಡು ಹದಿನೈದು ಲಕ್ಷವರೆಗೂ ಮಾಡ್ಕೊಳ. ಫಿಫ್ಟೀನ್ ಲ್ಯಾಕ್ಸ್ ಯಾರ್ಯಾರು ತಗೊಂಡ್ ಬರ್ತಾರೋ, ಇನ್ನು ಬ್ಯಾಲೆನ್ಸ್ ಮೂವತ್ತೈದು ಲಕ್ಷ ಇನ್ನೊಬ್ಬರು ವಿನ್ನರ್ ಹೋಗ್ತಾರೆ. ಕೈ ಬೀಸ್ಕೊಂಡು ಕೈ ಖಾಲಿ ಹೋಗೋದಕ್ಕಿಂತ ಯಾರೋ ಒಬ್ರು ಯೋಚನೆ ಮಾಡಿ ಒಂದು ಅಮೌಂಟ್ ತಗೊಳ್ಳಿ.
ಸೇಮಿ.
ನಾನು ಹೇಳ್ತೀನಿ, ನಾಲ್ಕು ಜನರು ಖಂಡಿತ ಬಸ್ ಕರ್ಕೊಂಡು ಹೋಗ್ಬಿಡ್ತೀರ. ನಾನು ಸರಿ, ಕೌಂಟ್ ಡೌನ್ ಸ್ಟಾರ್ಟ್ ಮಾಡ್ಲಾ? ಹತ್ತು, ಒಂಬತ್ತು,
ಎಂಟು, ಏಳು, ಆರು, ಮೂರು, ಎರಡು.
ಐದು, ನಾಲ್ಕು.
ಹೌದಾ?
ಹಾಂ, ಅಲ್ಲ, ನೀನು ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೊಂಡು ಅಂತ ನಂಗೆ ಗೊತ್ತಾಗೋಲ್ದು ಈಗ ಬಿಗ್ ಬಾಸ್ ಸಲುವಾಗಿ.
ತಗೋಬಾರ್ದಿತ್ತು ಅಂತ.
ಹಾಂ
ಅವಳು ದುಡ್ಡು ತಗೊಂಡ್ಲಲ್ಲ ರವಿಚಂದ್ರ ಹತ್ರ, ಸಾರಿ ರವಿಚಂದ್ರ ಸರ್ ಹತ್ರ,
ಹಾಂ ಹ್ಞೂ
ತಗೋಬಾರ್ದು ಅಂತ.
ಮತ್ತು ಗಿಲ್ಲಿ ಗೆಲ್ಬೇಕಂದು ಮತ್ತು ರಕ್ಷಿತಾಗ ಯಾಕೆ ಸಪೋರ್ಟ್ ಮಾಡ್ತಾ ಇದೀಯ?
ಹಂಗಲ್ಲ,
ಹಾಂ
ಗಿಲ್ಲಿ ವಿನ್ ಆದ್ರೆ ರಕ್ಷಿತಾ ರನ್ನರ್ ಆಗ್ಬೇಕು.
ಹ್ಞೂ ಮತ್ತು ಅಶ್ವಿನಿ ಎಲ್ಲಿ ಹೋಗ್ಬೇಕು?
ಏನೇ ಗೊತ್ತಿಲ್ಲ.
ಹ್ಞೂ ಏನು ಮಾಡಿದಿ? ಹಾಂ, ಏನು ಮಾಡಿದಿ ತೋರ್ಸ್ ಬಾ, ನೀನೇ ತೋರ್ಸ್ ಬಾ, ಏನು ಮಾಡಿ ಅಂತಂದೆ. ನಿನ್ನ ಕೈಯಾರನ ತೋರ್ಸ್ ಬಾ, ಬಾ.
ನೀನ್ ಹೋಗ್ ಸುಮ್ನಿರು,
ಏ ಬಾ ಗುರು, ತೋರ್ಸ್ ಬಾ ಗುರು. ನೀನು ಏನು ತೋರ್ಸ್ಕೊಳೋದಲ್ಲ ಬಾ, ನೀ ಏನು ಮಾಡಿ ಅಂತ ನೀ ತೋರ್ಸ್ ಬಾ ಒಂಚೂರು.
ನೀನೇ ಹೋಗಿ ತೋರ್ಸ್ಕೋ.
ಅಲ್ಲ, ಏನ್ ಮಾಡಿ ತೋರ್ಸ್ ಬಾ. ಅಡ್ಗೆ ಮಾಡೋದ್ರ ಅದ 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 ಹೇಳಿದ್ನಲ್ಲ, ಬಿಗ್ ಬಾಸ್ನ ಮಗ್ನಾಗಿ.
ಸಾರೇನಾಯ್ತೇನಲ್ಲ.
ಇಲ್ಲಿ ನೋಡಿ, ಸಾರ್ ಕುದ್ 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 ಏನಾಯ್ತೋ ಏನೋ ಗೊತ್ತಿಲ್ಲ. ಇಲ್ಲ, ಸಾರ್ ಚಲೋನ ಇದೆ. ಇನ್ನೊಂದಂದ್ರೆ ನಿಮಗೆ ಇನ್ನೊಂದು ತೋರಿಸ್ತಾನೆ, ಸಾಕಾಬಾರ್ದು, ನೀವು ಸಾಕಾಬಾರ್ದು. ಮತ್ತೆ ದಯವಿಟ್ಟು ಪ್ರೇಕ್ಷಕರಲ್ಲಿ ಗಮನೀಯ ನೋಡಿ, ಬಿಗ್ ಬಾಸ್ ನೋಡಿದ್ರಾಗ ರೈಸ್ ಎಲ್ಲ ಒತ್ತಿ ತಳ ಹಿಡಿದು ಆ ಈ ನಮೂನೆ ಆಗಿದೆ ಪಾತ್ರೆ. ಆ ಹೆಂಗ್ ಮಾಡಿದ ನೋಡಿ ರೈಸ್. ಆ ಎಷ್ಟು ಅರುಮುರುವಾಗಿರ್ಬೇಕು ಇವಳಿಗೆ, ರೈಸ್ ಇಟ್ಟಿದ್ದ ಕಬರಿ ಇಲ್ಲ. ಆ ಹಿಂಗಾದ್ರೆ ಮುಗ್ದ ಹೋಯ್ತಲ್ಲ ಜೀವನ. ಹಾ ಏಯ್
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಆನ್ಸರ್ ಮಾಡ, ಏನ್ ಇದಕ್ಕ?
ಅದು ನೆನಪೆ, ಸ್ಮೆಲ್ ಕೂಡ ಗೊತ್ತಾಗಿಲ್ಲ ನಂಗೆ ಅದು ನಿಜ ಅಂದ್ರೆ.
ಹಾ ಹೇಳ. ಅದೇ ಅದು ಎಷ್ಟು ಮಗ್ನಾಗಿ ಅಂತ ನೀ ಬಿಗ್ ಬಾಸ್ನ್ಯಾಗ.
ಇಲ್ಲ, ಸ್ಮೆಲ್ಲೇ ಬಂದಿಲ್ಲ ಅದು ನಿಜ ಅಂದ್ರೆ.
ಹಾ ಬಿಗ್ ಬಾಸ್ನಾಗ ಅಷ್ಟು ಮಗ್ನಾಗಿದ್ದೆ.
ಆಮೇಲೆ
ಮತ್ ಸಾಂಬಾರ್ ಇಲ್ಲ, ಅದನ್ನ ಇಟ್ಟು ಹೊಂಟಲ್ಲ. ಇನ್ನು ಎಷ್ಟು ಕುದಿಬೇಕದ, ಎಷ್ಟು ಕುದಿಬೇಕದ? ಹಾ ಡ್ಯೂಟಿಂದ ಬಂದು ನಾನು ನೋಡಿದ್ದೀನಿ ಫ್ರೆಂಡ್ಸ್, ಇಲ್ಲೇ ಕುಂತ್ರಿಗಳಿಗೆ ಗೊತ್ತಿರೋ ಸ್ಮೆಲ್ ಬಂದಿಲ್ಲ ಅಂತೆ. ಹಾ
ಸ್ಮೆಲ್ ಬಂದಿಲ್ಲ ಅದು.
ಮತ್ ಕೆಳಗೆ ಹೆಂಗ್ ಬಂತ ಸ್ಮೆಲ್?
ಕೆಳಗೆ
ಕೆಳಗೆ ಏನು ಬಂದಿಲ್ಲ ಅಂತ. ಹಾ ಇನ್ನೊಂದ್ ಸ್ವಲ್ಪ ಹೊತ್ತಾಗಿದ್ರೆ ಅದು ಅಲ್ಲೇ ಸುಟ್ಟು ಕರಕಲಾಗಿ ಹೋಗಿತ್ತೆ ಅನ್ನೋದು ಪಾತ್ರೆ ಅದ. ಅಷ್ಟು ಅಡಾಪ್ಟ್ ಆಗ್ತಾರ ಟಿವಿಗೆ
ಆಗೋಯ್ತು.
ಗುರು.
No comments, no comments.
ಆಗೋಯ್ತಂದ್ರ ಯಾವ್ದು ಆದ್ಮೇಲೆ ಯಾವ್ದು ಬರಂಗಿಲ್ಲ. ಆ?
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.